ಏನ್ ಹುಡುಗರು ಏನ ಇವ ಹೇಳುದನ ಇಲ್ಲ ನೋಡು. ವೈಶಾಲಿ, ಏ ವೈಶಾಲಿ, ಏ ಬಂಗಾರಿ, ಏಳೆ ಬಂಗಾರಿ, ಎಷ್ಟೊತ್ತದ ಮಕ್ಕೊಳದು?
ಏನಮ್ಮ? ಏನ ನಿಂದ?
ಎದ್ದೇಳಮ್ಮ, ಎಷ್ಟೊತ್ತದ ಮಕ್ಕೊಳದು ಇವ? ಆ
ಮೊದಲ ರಾತ್ರಿ ಎಲ್ಲ ಆನ್ಲೈನ್ ಕ್ಲಾಸ್ ಆಗಿದ್ನೆ, ನಿದ್ದಿನ ಆಗಿಲ್ಲ ನಂಗೆ.
ಹಾ
ಕಾಲೇಜ್ ಸೂಟಿ, ನಂಗೆ ಎಪ್ಸಕ್ ಹೋಗ್ಬೇಡ ನೀನು.
ಕೆಲಸ ಐತಿ ಹೇಳ ಬಂಗಾರಿ. ಹಾ, ಇಷ್ಟೊತ್ತನ ಮಕ್ಕೊಂಡ್ರ ಹೆಂಗ?
ಕೆಲ್ಸ ಆಗಿಲ್ಲ ಹೇಳೋದ.
ಏನ್ ಹುಡ್ರ ಏನ್ ನೀವು? ಅಕ್ಕಿ ಏನ್ ಮಾಡ್ತಾಳ ನೋಡುನ್ ತಡಿ. ಅದೇನ್ ಮಾಡಾಕಂತೈತಿ ದಿಕ್ಕೇಡಿ ನೋಡ್ತೀನ ಸ್ವಾದಿಗೇಡಿನ. ಅದಕ್ಕೇನಾರ ಖಬರ್ ಐತೆನ ಸ್ವಲ್ಪ ಲಘು ಎದ್ದು ಹಾರೆ ಮಾಡ್ಬೇಕು ಅನ್ನೋದು ಮಾಡ್ತೇನೆ ಅಕ್ಕಿನ. ಇದಕ್ಕೇನ್ ಖಬರು ಅಬರು ಐತನ ಇಲ್ಲಿ ನೋಡ ಇವ. ಆ ಆರ್ ತಾಸು ಬೇಗ ಖಬರ್ ಐತನ ಇಲ್ಲಿ ನಿನಗ ಒಂದ್ ಸ್ವಲ್ಪ? ಸೂರ್ಯನ ಎತ್ತಿ ಮೇಲೆ ಬಂದ ಎದ್ದೇಳಕ್ ಆಗುದಿಲ್ಲ.
ಹ್ಞೂ, ಹೇಳ್ತೀನಮ್ಮ.
ಏನ್ ಹೇಳ್ತೀನಮ್ಮ? ಎದ್ದ ಮೇಲೆ ಹಾರೆ ಅದ ಮನ್ಯಾಗ.
ಹ್ಞೂ ಬೇ.
ಏನ್ ಸ್ವಾದಿಗೇಡ್ ಕೂಡಿದೆ ನಿನಗ ನನಗ? ಏನ್ ಅಷ್ಟ್ ಗೇಡ್ ಕೂಡಿ ನನಗ? ಏನ್ ಮ್ಯಾಕ್ ಕೇಳ.
ಹ್ಞೂ ಬೇ.
ಕಲ್ತಾರ ಯಾರ ನಿನ್ ಚಾಯಿನ? ಅಲ್ಲ ದೀಪ, ಅಲ್ಲಿ ಅಂಗಳ ಕಸ ಹೊಡೆದಿಲ್ಲ, ಆ ಬಾಕಿಲ್ ರಂಗೋಲಿ ಹಾಕಿಲ್ಲ, ಚಾ ಕಾಸ್ಬೇಕು. ಇಷ್ಟ್ ಹೊರೆ ಇಟ್ಕೊಂಡ್ ಬಿದ್ಕೊಂಡಿ ನೀನ್. ಏನ ಖಬರ್ಗೇಡಿದೆ ನೀನು? ದಿನ ಇವತ್ತಿನ ಮಾಡ ಬಿದ್ರ ಮಾಡೋರ್ ಯಾರದಾರ ಮನೆ ಕೆಲ್ಸನ?
ಈಗ ಮಾಡ್ತೇನ್ ಕೆಲ್ಸ.
ಇದ್ರ ಉತ್ತರ ಕೊಡಂಗಿಲ್ಲ, ಮಾತಾಡಂಗಿಲ್ಲ, ಬಾಯಿ ತೆಗದಂದ್ರ ಮತ್ ನೋಡು ಹೇಳಾಕತ್ತೀನಿ. ನೀ ಒಂದ್ ಅರಿಷ್ಟ ಗೇಡ್ ಕೂಡ್ಬಿಟ್ಟಿ ನನಗ ಬಿಕಾರಿ ಅಂತಕ್ಕೆ ತಿಳ್ಕೊಟ್ ಹೇಳಿದ್ದು.
ಹ್ಮ್. ಹ್ಞೂ ಬೇ.
ಬರ್ಬಾರ್ ಬಾ.
ದಿನಾ ಬೈಸ್ಕೊಳ್ಳೋದ ಆತು. ದಿನಾ ಬೈಸ್ಕೊಂಡ್ ಬೈಸ್ಕೊಂಡ್ ಸಾಕಾಗ್ಬಿಟ್ಟೈತಿ. ದೇವ್ರ ಯಾವಾಗ ತಪ್ಪಿಸ್ತಾನೋ ನನ್ಗೆ ಕಷ್ಟಾನ.
ಈ ಮರ ಪಡ್ಕೋಸಿ ಮೊದ್ಲೇ ಹೆಂಡತಿ ಮಗಳು ನನಗ ತಿಥಿ ಮಾಡಿಟ್ಟು ಅನ್ನ. ಆ ಅದಕ್ಕರ ಒಂದ್ ವಾರೆ ಬರದಿಲ್ಲ, ಒಂದ್ ಬಗಿಸಿ ಬರದಿಲ್ಲ, ಎಲ್ಲಾ ಹೇಳಿ ಮಾಡ್ಸೋಬೇಕು. ಬ್ಯಾಸ್ ಹಿಡ್ದು ಹೋಗೈತ್ ನೋಡ ಆ ಪತ್ರೋಳಿ ಸಲುವಾಗಿ ನನಗ. ಇಷ್ಟು ತಲಿ ಹಿಡಿತದ ಎಲ್ಲಾರ ಒಂದ್ ಬಾಳೆ ಬಗದಿಲ್ಲ, ಒಂದ್ ಬಗಸಿ ಬರಂಗಿಲ್ಲ. ಅದಕ್ಕ ಪ್ರತಿಯೊಂದನು ಹೇಳಬೇಕ. ಹೇಳಿದಾಗ ಮಾಡಾಕಿ, ಹೇಳಲಾರಂದ್ರ ಒಂದ್ ವಾರ ಮಾಡಾಕಲ್ಲಕಿ. ಎಲ್ಲಾ ಹೇಳ ಮಾಡ್ಸ್ಕೋಬೇಕ ಕುಟಾಗ. ತಿಳಿದಿಲ್ಲ ಇದಕ್ಕ ಕಬೂರ್ ಅಬೂರ್ ಏನೇನಿಲ್ಲ. ಆರ್ ತಾಸಿಗೆ ಹೇಳ್ತೈತಿ, ಹೇಳಾಕತ್ಕಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ನಿಂದಿರ್ತದ ಬಾಯ್ ತಕೊಂಡು. ನಾಳೆ ಹಂಗ ಏನಿದ್ರ ಜೀವನ ತಲಿ ಹಿಡ್ದೋಗೈತ್ ನೋಡಿದ್ರ ಸಲುವಾಗಿ ನನಗ ಸಾಕದಂಗ ಐತ್ ನನಗಂತೂ. ಹೋದ್ ಮನ್ಯಾಗ ಒಂದ್ ಹೆಂಗ್ ಮಾಡ್ತೈತಿ ಏನ? ಆ ಇದೀ ಹೆಂಗ್ ನಿಂತ ಬಿಟ್ಟೈತ್ ನೋಡುವ. ಅಲ್ಲಿ ಹೋದ ಮನ್ಯಾಗ ಏನ್ ಅನಸ್ತೈತಿ, ಏನ್ ಮಾಡ್ಕೊಂಡ್ ಹೋಗುತ್ತೋ. ಯಾವಾರ ಬಂದ್ರ ಗಂಟ್ ಹಾಕ್ಬೇಕಂದಿನಿ, ಯಾವ ಬರುನು ಅಲ್ ವರನು. ಯಾರು ಬಂದ್ರ ತಗಟ್ ಬಿಡ್ತೀನಿ. ತಲಿನ ಹಿಡಿಸೈತಿ ನನಗ್, ಬಾಳ ತಲಿ ಹಿಡಿಸೈತಿ, ಏನು ಉಪಯೋಗ ಇಲ್ಲ. ಅಟ ಬ್ಯಾಸರನ ಮಾಡೈತ್ ನೋಡ, ಜತಿ ಮಾಡಿಟ್ಟು ಹೋಗ್ಬಿಟ್ಟನ್ ಪುಣ್ಯಾತ್ಮ ನನಗ. ಎಲ್ಲಿಂದ ತಗಲ್ ಹಾಕೋನು ಏನು ಪುಣ್ಯಾತ್ಮ ಹೋನ್ನ ನನಗ್ ತಗಲ್ ಹಾಕೋನ್ ಒಟ್ಟ ಕಟ್ತೀನಿ ನನ್ ಲಗುಣ. ಯಾವಾರ ವರ ಬಂದ್ರ ಸಾಕಿನ್ನದು ಬ್ಯಾಸರ ಆಗ್ಬಿಟ್ಟತ್ ನನಗ ಅದ್ರ ಸಲುವಾಗಿ.
ಅವ್ವಾ ದೇವ್ರೇ, ಸಾಕಾಗ್ಬಿಟ್ಟೈತಿ. ನಮ್ಮವ್ವ ನಂಗ್ ಲಘು ಎದ್ರು ಬೈತಾಳ, ಲೇಟಾಗಿ ಎದ್ರು ಬೈತಾಳ. ಅವ್ವಾ ದೇವ್ರೇ.
ಕೆಲ್ಸ ಮಾಡೋದ್ ಯಾವಾಗರ ತಪ್ತೈತೆ ಅತ್ತಾಗ. ಯಾರಿಗೂ ಹೇಳಕ್ಕೂ ಆಗಂಗಿಲ್ಲ, ಬಿಡಾಕು ಆಗಂಗಿಲ್ಲ. ಮಾ ಚಾ ಮಮ್ಮಿ.
ಅದಿನ್ನೂ ಬಂದಿಲ್ಲ ತಡಿವ ದಿಕ್ಕೇಡಿ. ಹೊರಗ ರಂಗೋಲಿ ಹಾಕಾಕತ್ತದ ನೋಡಿ, ಎಷ್ಟೋ ತಾತ್ ಹೋಗಿ ಪರದೇಸಿ, ಊರ್ ಪರದೇಸಿ. ಲಘು ಲಘು ಹಾಕಿತ್ತು ಮಾಡಿತ್ತು ಮಟ್ಟಿತ್ತು ಅಂದ್ರ ಇಲ್ಲ ಇಲ್ಲ, ಹೋದಕ್ ಹೋದಕ್ ಅತ್ತ ಸೇರ್ವಿ ಹೊರಗ.
ಈಗಿದ್ದಾಕಿ ಲಗನ್ ತಕ್ ಬರಣ ಏನ್ ಮಮ್ಮಿ ನಿನಗ? ಎಷ್ಟ್ ಲೇಟ್ ಎಬ್ಬಿಸ್ತಿ ಮಾ ನೀನ್? ಕರ್ಕೊಂಬಾಕಿ ಲಗುನ.
ಇವ ಬಂಗಾರಿ ಕರಿತೀನಿ ತಡಿ, ಹೊರಗೆ ಹೋಯ್ತದ ಪರದೇಸಿ. ಎಷ್ಟೊತ್ತಾತ್ ನೋಡೋದು ಹೋಗಿ, ಹಂಗ್ ಮಾಡ್ಬೇಡ ಇವ ಬಂಗಾರಿ. ಏ ದೀಪಾ, ಲಘುನ ಬಾ, ಎಷ್ಟೊತ್ತದ ಮಾಡೋದು? ಆ ಲಘುನ ಮಾಡಿ ಬಂದಾಳ ಅನ್ನಂಗಿಲ್ಲ ಹೊರಗ. ಎದ್ ಬಾ ಪಟ್ನ, ಅದ್ರ ಕೈ ಇಟ್ಕೊಂಡು ನಿಂತ್ ಬಿಡ್ದ ನಾ ರಂಗೋಲ್ಯಾಗ. ಏನೇಟ್ ಕೇಳೋದನೇ ಇಲ್ಲ.
ಮಾ, ಎಷ್ಟೊತ್ ಮಾ ಟೀ ಮಾಡ್ಕೊಡಕ್ ಈಗ?
ಹ ಬರ್ತೈತಿ ಹೇಳೋದು. ಎದ್ದೇಳು ನೀನು, ಮಕ್ಕ ತಕೋ, ಎದ್ದೇಳು. ಆ ಬಂಗಾರಿ ಎದ್ದೇಳು. ರಾತ್ರಿ ನನ್ ಮಗಳು ನೋಡಿವ ಎಲ್ಲ ಇದಾಗ್ಬಿಟ್ಟೈತಿ ಮಕ. ಎದ್ದೇಳುವ.
ನಾವು ಫ್ರೆಶ್ ಅಪ್ ಆಗಿ ಬರ್ತೀನಿ ಮಾ.
ಹಾ ಎದ್ದೇಳು, ಮಡಸ್ಬೇಡ ಹೇಳ, ಆಕಿಗೆಲ್ಲ ಹೇಳ್ತೀನಿ ನಾನು. ಆಯ್ವ ಸಾವಕಾಶ ಬಂಗಾರಿ.
ಓಕೆ ಮಾ, ಯಾ ಡನ್.
ಹಾ ಜಲ್ದಿ ಮಕ ತಕೊಂಬಾ. ರಾಜು ಒಂದ್ ಎದ್ದೇಳವಲ್ಲ, ಟೈಮ್ ಆತು, ಕಣ್ಣಾಡ್ ಹೊತ್ತಾತು, ಎದ್ದೇಳವಲ್ಲ. ಎಬಸ್ತೀನಿ ತಡಿ ಅವನು. ರಾಜು, ಏ ರಾಜು, ಏ ರಾಜು, ಎದ್ದೇಳಪ್ಪ,
ಏನ್ ಬೇ ನಿನ್ ಕೊರ ಕೊರ, ನಾ ಇನ್ನೊಂದ್ ಸ್ವಲ್ಪ ಹೊತ್ ಮಕ್ಕೊಂತಾನ ಹೋಗು.
ಹೇಳಪ್ಪ, ಹಂಗ್ ಮಾಡ್ಬೇಡ, ಹೊತ್ತಾಗೈತಿ.
ದೀ- ದೀಪಕ್ ಎದ್ದಾಳ?
ಎದತ್ ಹೇಳೋದು ಅದನ್ ಕೇಳಿ ಏನ್ ಮಾಡಿದ ನೀನ್? ಎದ್ದೇಳಪ್ಪ, ಹಂಗೆ ಮಾಡ್ಬಾರ್ದು, ಎದ್ದೇಳ ರಾಜು. ಹೇಳ ಮ್ಯಾಕ್ ಹೇಳ, ಹೊತ್ತಾಗೈತಿ ಹೇಳು ಬಾ,
ಹಾ, ಯವ್ವ ಯವ್ವ ಹೋಗ್ಬೇವ, ನಾ ಬರ್ತಾನ ಹೋಗು.
ಬಾರ್ಪ, ಹೊತ್ತಾಗೈತಿ.
ವಲ್ಯ ಬರ್ತಾನ ನಾ.
ಏನ್ ನೋಡ್ರ ನೀವು ಹೆಣ್ಣು ಬಿದ್ದಕಿನ ಬಿಟ್ಟು ಆಕಿ ದೀಪ ದೀಪ ಅಂತ ಮಾಡ್ಕೊಂತಾನ ಬಾಡೆ ಇಲ್ಲದ.
ಮಾ, ಇನ್ನ ಚಾ ತಗೊಂಬಂದಿಲ್ಲ ಆಕಿ? ಎಷ್ಟ್ ಲೇಟ್ ಮಾ?
ತರ್ತೈ ತಡಿ ಬಾ. ಕೇಳಿ ತಿಳ್ಕೊಳದಿಲ್ಲ ಅದು, ಒಟ್ಟ ತಿಳ್ಕೊಳಂಗಿಲ್ಲ. ಇದಿ ಆಗ್ಬಿಟ್ಟತ್ ನನಗಂತೂ.
ಲಘು ಹೊರಗೆ ಚಾ ತಗೊಂಬ ಅಂತಂದ್.
ಬರ್ತಾ ತಡಿ ಹೇಳೈತಿ. ದೀಪಾ, ಏ ದೀಪಾ, ಚಾ ಹಾಕೊಂಬಾ.
ಹಾ ಬಂದೆ ಬೇ ಅವ್ವ. ತಗೋ.
ಎಷ್ಟೊತ್ತದ ಗೊತ್ತಾಗುದಿಲ್ಲ, ಲಗುಣ ಮಾಡ್ಕೊಂಡ್ ಬರ್ಬೇಕಂತ ಹೇಳಿ. ತಗೋ ವೈಶಾಲಿ, ಚಲೋತ್ನ್ಯಾಗ ನಾಷ್ಟ ಮಾಡು. ಏನ್ ಹೇಳ್ತೀನಿ, ಪಟ್ ಪಟ್ ಮಾಡ್ಬೇಕ, ಲೇಟ್ ಮಾಡಂಗಿಲ್ಲ.
ಹಾ ಬೇ ಅವ್ವ.
ಎಷ್ಟೊತ್ತಾದ್ರೂ ಬರೀ ಚಾ ಮಾಡೋದಾಗ್ಲಿಲ್ಲ ನಿಂದು. ಹೋಗ ಲಗು ಲಗು ಮಾಡ್ಕೊಂಬಾ.
ಹಾ ಹಾ ಬೇ.
ನಂಗ್ ಬೇಬಿ ಕಾರ್ನ್ ಮಂಚೂರಿ.
ಹೌದಾ ಬಂಗಾರಿ, ಹೇಳಿ ಮಾಡು. ನಾವು ಬಂಗಾರ ನನ್ ಮಗಳು. ಕುಡಿ ಚಾ ಕುಡಿ ಬಂಗಾರಿ.
ನಮ್ಮಪ್ಪ ಇದ್ದಿದ್ರ ನಂಗೆ ಇಂತ ಕಷ್ಟ ಬರ್ತಿರ್ಲಿಲ್ಲ. ಮುಂದ್ ನಂಗ್ ಸಿಗೋ ಗಂಡ ನಮ್ಮ ಅಪ್ಪನ್ ಸ್ಥಾನ ತುಂಬೋನ್ ಸಿಗ್ಬೇಕು. ದೇವ್ರೆ, ನಂಗೆ ಕಷ್ಟ ಯಾವಾಗ ತಪ್ತೈತಿಪ್ಪ. ಯಾರಾರ್ ಬಂದ್ರ ಕೇಳಿದ್ರ ಅವ ಕುಡ್ಡರ ಇರ್ಲಿ ಕುಂಟರ ಇರ್ಲಿ ಮೊದ್ಲು ಮಾಡ್ಕೊಂಡಿ ಮನಿ ಬಿಟ್ಟು ಹೋಗ್ಬಿಡ್ತೆ. ಇವ್ರ ಕಡೆ ಅನಸ್ಕೊಂಡ್ ಅನಸ್ಕೊಂಡ್ ಸಾಕಾಗ್ಬಿಟ್ಟೆ.
ಮಾ, ಈ ಸರ್ತಿ ನಂಗ್ ಹೊಸ ಡ್ರೆಸ್ ಕೊಡಸ್ಮಾ.
ಆಯ್ತು ಆ ಬಂಗಾರಿ, ಕೊಡ್ತೀನಿ ಆ ವೈಶಾಲಿ.
ಮಾ, ಇದ್ ರಿಂಗ್ ಹಿಂಗ್ ಚಂದ ಐತಲ್ಲ, ಇಂತಾದ್ ಇನ್ನೊಂದ್ ಕೊಡಸ್ಮಾ ನನ್ಗ.
ಹಾ ಆಯ್ತು ಇವ ನನ್ ಬಂಗಾರಿ, ನೀ ಕೇಳೋದೈತ ನಾ ಕೊಡ್ತದೆ. ಎಷ್ಟ ಎಷ್ಟ
ಮಾ, ಹಂಗ ಇನ್ನೊಂದ, ಆಕಿ ದೀಪಾ ಏನು ಕೆಲ್ಸ ಮಾಡಂಗಿಲ್ಲ ಬಿಡಂಗಿಲ್ಲ. ಆಕಿ ಎದಕ್ ಮನ್ಯಾಗ ಇಟ್ಕೊಂಡ್ ಕೂತಿ ಮಮ್ಮ ನೀ?
ಇವ ಗುರುನ್ ಗೌಡ್ರಿಗೆ ಹೇಳೇನಿ, ಇವ ಒಂದ್ ಹುಡ್ಗುನ್ ನೋಡ್ ಅಂತೇಳಿ ಹೇಳ್ತೀನಿ. ಜಯಮ್ಮ ಅಂದಾರ, ಇವತ್ ಬರ್ತೀನಿ ಅಂತ ಹೇಳ್ಯಾರ. ಇನ್ ಬರ್ತಾರ ಏನ್ ನೋಡ್ಬೇಕು. ಹೇಳ್ತೀನಿ, ನಿಂದ್ ಹೇಳ್ತೀನಿ, ನಾ ಹೇಳ್ತೀನಿ, ಅವ್ರ ಹಿಂಗ ಹೊಂಟಾರ, ಹೇಳ್ತಾರ ಏನ ಬಂದು. ಇವ ಮೊದಲು ಅದ್ ನಟ್ಟುನು ಯಾವ್ದಾರ ಯಾಕಲಕ್ಕ ಅಟ್ಟುದ ನೋಡಕತ್ತೀನಿ ನಾನು.
ಹ್ಮ್, ಎಸ್ ಮಾ. ಹ್ಮ್ ಮಾ, ಆಕಿ ಹೋದ್ಲ ಅಂದ್ರ ನಾನು ನೀನು ತಮ್ಮ ಮೂರು ಮಂದಿ ಆರಾಮ್ ಇರ್ತೀರ ನೋಡು.
ಬಂದ್ ಹೇಳ್ತೀನಿ ಅಂದಾರ ಅವ್ರು. ಹ್ಮ್
ಯಾವ ದರಿದ್ರನೂ ಇರಲ್ಲ ನಮ್ಮ ಮನಿಗ.
ಅದನ್ನ ಮೊದಲು ಅರಿಷ್ಟನ ಮನಿ ಬಿಟ್ಟು ಹೊರಗೆ ಹಾಕೋದ್ರಿಂದ ನೋಡಾಕತ್ತೀನಿ ನೋಡುವ.
ನನಗಂತೂ ಆಕಿ ನೋಡಿದ್ರ ಇರಿಟೇಟ್ ಆಗತ್ ಮಾಮ ನನಗಂತೂ.
ನನಗೂ ಹಂಗಾಗೈತಿ ಇವ ನನ್ನ ಬಂಗಾರಿ, ಸಾಕ್ ಸಾಕದಂಗ ಐತಿ. ಅದ್ನ ಯಾವಾಗ ದಬ್ಬಿನಿ ಅಂತಿನ್ನು ನಾನು.
ಹ್ಮ್ ಮಾ, ಬೆಳಗ್ಗಿಂದ ರಾಜು ಯಾಕ ಕಾಣಿಸ್ಲಿಕತ್ತಿಲ್ಲಲ್ಲ, ಎಲ್ಲಿ ಹೋಗಿದಾನ ಅವನ?
ಹ್ಮ್ ಆ ಬಾಡೆಂದ ಏನ್ ಕೇಳ್ತಿದಿ? ಬರೀ ಯಾವಾಗ ನೋಡಿದ್ರೆ ದೀಪಕ್ಕ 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 ಅದ್ರ ಬೆಣ್ಣ ಬಿದ್ದು ಬಿಟ್ಟಿರ್ತೈತಿ. ಅದ್ ಹಂಗ ಏನ್ ಮಾಡಿದ್ರು ನಾನ್ ನಂಬುದನೇ ಇಲ್ಲ, ಅಂದ್ರೆ ಇನ್ನೂ ನಂಬುದಿಲ್ಲ ಅದು. ಬ್ಯಾಡೆ ಅಂತದ್ ಕುಡಿಯತ್ ನಮಗ. ಏನ್ ತಿರು ಬಿ ತುಪ್ಪ ಕುಡಿಸಿರದ ಹಣೆ ಬರ ದೀಪಕ್ಕ ದೀಪಕ್ಕ ಅಂತ ನಿಂತ ಬಿಡ್ತೈತಿ. ಆ ಬೆನ್ನ ಬೇತಾಳ ಅದ್ರ ನಿಂದ. ಅದೊಂದ್ ಅರಿಷ್ಟ ಗೇಡೆ, ಇದೊಂದ್ ಇಂತಾದ್ ನನಗ. ನನ್ನ ಬಂಗಾರ ನೀನ ನೋಡಿವ, ನನ್ನ ಮುದ್ದಿನ ಮಗಳು.
ಜಯಮ್ಮ ಆಕಿ ಮಗಳಿಗೆ ಕೊಡ ನೋಡಕ್ ಹೇಳಿದ್ಲ. ನಮ್ ಬಸುಗ ಆ ಹುಡುಗಿಗೆ ಒಳ್ಳೆ ಜೋಡಿ ಆಕೈತಿ. ಬಸು ಅದಾನ ನೋಡೋನ್ ತಡಿ.
ಬಸ್ಸು, ಏ ಬಸ್ಸು,
ಬರ್ರಿ ಗೌಡ್ರ, ಹಿತ್ತಲಾಗದನ್ ಇಲ್ಲಿ.
ಏನ್ ಮಾಡತ್ತೀವ ಬಸ್ಸು?
ಏ ಇದು ಒಟ್ಟು ಕಸ ಆಗೈತ್ರಿಪ್ಪ, ಅದಕ್ಕೆ ಮಳೆಗಾಲ ಇನ್ನ ಚಲೋ ಆಕತ್ತ, ಅದ್ರ ಸಂಬಂಧ ಇದನ್ನ ಒಟ್ಟು ಕೆತ್ತಾಕತ್ತಿದ್ದೆ.
ಹೌದನ? ನಿನ್ ಕೂಡ ಒಟ್ಟ ಮಾತಾಡ್ಬೇಕ, ಒಳಗ್ ಬಾ.
ಅಂತದೇನ್ರಿ ನನ್ ಜೊತೆ ಮಾತಾಡೋದು?
ಒಳಗ್ ಕುಂತ್ಕೊಂಡ್ ಮಾತಾಡೋಣ ಬಾ, ಹೇಳ್ತೇನೆ.
ಆಯ್ತು ನಡ್ರಿ ಗೌಡ್ರ, ಬರ್ರಿ ಗೌಡ್ರ ಬರ್ರಿ. ಬರ್ರಿ ಗೌಡ್ರ, ಈ ಕಡೆ ಮ್ಯಾಲ ಬರ್ರಿ.
ಹ್ಮ್
ಬರ್ರಿ ಗೌಡ್ರ, ತಗ ಕುಂದ್ರ ಬರ್ರಿ.
ಆರಾಮದಿ ಆಬೆ? ಹ್ಮ್ ಹ್ಮ್ ಮತ್ತೇನ್ ನಡ್ದಪ್ಪ ಕೆಲಸ ಬಸ್ಸು?
ಏನಿಲ್ರಿ, ಹೊಟ್ಟೆನ ಮನಿ ಒಟ್ಟು ಹೋಯ್ದು, ಹೊಟ್ಟೆನ ಮನಿ ಒಟ್ಟಿದ್ಯಾ ಬರೋ ಹೊಡ್ಯಾಕತ್ತಾನಿ. ಹೊಲ್ದಾಗ ಇನ್ನೂ ಕೆಲಸ ಭಾಳ ಅದಾವ್ರಿ.
ಹಂಗ ಹ್ಮ್ ಹ್ಮ್ ಹ್ಮ್
ಬಿತಿಗಿ ಬಿತಿಗಿ ಚಾಲೂ ಮಾಡ್ಬೇಕಲ್ಲ ಇನ್ನ, ಅದಕ್ಕ ಹೊಲ್ದಾಗ ಕೆಲಸ ಭಾಳ ಅದಾವ್ರಿ, ಅವನ್ನ ಮಾಡ್ಬೇಕು.
ಬನಿ ಕೆಲಸ ಮುಗ್ಸಿದ ಹೆಂಗಾರ?
ಹಾ, ಬನ್ನೀರ್ ಮುಗ್ದೈತ್ರಿ.
ಏ ಬಾಳ್ ಚಲೋ ಆತ್ ಬಿಡಪ್ಪ, ಮಳಿ ಬೀಳುವೊಳಗೆ ಒಟ್ಕೊಂಡ್ ಚಲೋ ಕೆಲಸ ಮಾಡಿದಿ.
ಏ ಮಾಡೇನ್ರಿ, ಈಗ ಮುಗ್ದೈತಿ.
ಹ್ಮ್ ಹ್ಮ್ ಮತ್ತೇನ್ಪಾ ಬಸ್ಸು, ನಾಷ್ಟಾ ಆಗೈತ್ ನಂಗಾರ?
ಹ್ಞೂನ್ರಿ ಗೌಡ್ರ, ಉಪ್ಪಿಟ್ಟು ಮಾಡಿದ್ರಿ. ಉಪ್ಪಿಟ್ಟು ಮಾಡಿ ನಮ್ಮ ಅವ್ವ ತಾಯಿ ಕೊಟ್ಟ ನಾನು ತಿಂದನ್ರಿ.
ಹ್ಮ್
ಏನ್ರಿ ನಮ್ಮ ಅವ್ಗು ಕಣ್ಣು ಕಾಣೋದಿಲ್ಲ, ಕಿವಿನೂ ಕೇಳೋದಿಲ್ಲ, ನಾನ ಕೈ ಸುಟ್ಕೊಳ್ಳೋದಾಗ್ಬಿಟ್ಟೈತಿ.
ಹ್ಮ್
ಅದಕ್ಕ ಕನ್ಯೆ ಕಡ್ಡಾಡಿ ಅಡ್ಡಾಡಿ ಸಾಕಾಗೈತ್ರಿ ನನಗೂ. ಈಗಿನ್ಯಾರಿಗೆ ಅಣ್ಣ ಬೇಕ್ರಿ ಗೌಡ್ರ, ಅನ್ನ ಕೊಡೋ ರೈತಗೆ ಬೆಲೆನೇ ಇಲ್ರಿ ಏಟು. ರೈತರಂದ್ರ ಕಣ್ಣು ಮುಚ್ಚಿ ಬಾಯಿ ತೆಗಿತಾರ ನೋಡ್ರಿ. ಒಟ್ಟ ಕನ್ಯೆ ನೋಡಕ್ ಹೋದ್ರೆ ನೌಕರಿ ಬೇಕು, ಚಾಕ್ರಿ ಬೇಕು, ಅದ ನೌಕರಿದಾರನ ಅಂತಾರ, ಇಲ್ಲದ ಮಾತಾಡ್ತಾರ್ರಿ ಬರೀ. ರೈತಗಂದ್ರ ಕನ್ಯೆ ಕೊಡೋರ ಇಲ್ಲ ಈಗ. ಅದಕ್ಕೆ ಹೋಗ್ಲಿ ಅಂತೇಳಿ ನಮ್ಮವ್ವ ಎಲ್ಲಿ ಮಠ ಇರ್ತಾಳೆ ಇಲ್ಲಿ ಮಠ ಜಾಯ್ಕ್ ಮಾಡ್ಕೊಂಡ್ ಆಕಿನ್ನ ನೋಡ್ಕೊಂಡು ಹೋದ್ರಾತ ಅಂತೇಳಿ ಅದ್ ತಲೆನ ತೆಗೆದು ಬಿಟ್ಟನ್ರಿ ನಾನು. ಬೇಡ ಬೇಡ ಇದಾರ ಸಂತೆನ ಬೇಡ, ಮದ್ವಿ ವಿಚಾರನ ಬೇಡ ಅಂತ ಕೈ ಬಿಟ್ಟು ಬಿಟ್ಟನ್ರಿ. ಆಕೆ ಎಲ್ಲಿ ಮಠ ಇರ್ತಾಳೆ ಇಲ್ಲಿ ಮಠ ಆಕಿನ ಜಾಯ್ಕ್ ಮಾಡೋದಾತ, ಮುಂದೆ ಹೆಂಗ್ ಆಕೈತಿ ಹಂಗ ನೋಡ್ಕೊಂಡು ಹೋದ್ರಾತ ಅಂತೇಳಿ. ಈಗ ರೈತ ಕನ್ಯೆ ಕೊಡೋದಂತೂ ಇಲ್ಲ ಇಲ್ರಿ, ಅದಕ್ಕ ನಾ ತಲೆಯಿಂದ ತೆಗೆದು ಬಿಟ್ಟನ್ರಿ ಅವ್ರು.
ನೂರಕ್ ನೂರ್ ಸತ್ಯವಾದ ಮಾತು ಹೇಳಿದ್ ನೋಡ್ ಬಸ್ಸು. ಈಗಿನ ಕಾಲ್ಮಾನದಾಗ ನಡೆಯುದ ಹಿಂಗ್ ನಡ್ದು ಬಿಟ್ಟೈತು. ಯಾಕ್ ಬೇಜಾರ್ ಮಾಡ್ಕೊಂತಿದ್ದಿ?
ಹೌದ್ರಿ
ಒಂದ್ ಹೆಣ್ಣಿಗೆ ಒಂದು ಗಂಡನ ಸೃಷ್ಟಿ ಮಾಡಿ ಮಾಡೇ ಬಿಟ್ಟಿರ್ತಾನ ದೇವ್ರ, ಎಲ್ಲಾರು ಒಂದ್ ಪರಮಾತ್ಮ ದೋಷ ದೋಷಿರ್ತಾನ. ನಾನು ಬಂದಿದ್ದು ಈಗ ಅದ ವಿಷಯ ಮಾತಾಡಕ್ ಬಂದನಿ.
ಹೌದ್ರಿ ಹೌದ್ರಿ ಗೌಡ?
ಹೂನು ಬಸ್ಸು, ಹುಡುಗಿ ಮಾತ್ರ ಬಂಗಾರ ಆಗೈತು. ತಂದಿನೂ ಇಲ್ಲ ತಾಯಿನೂ ಇಲ್ಲ.
ಹ್ಞೂನ್ರಿ.
ಮಲ್ತಾಯಿ ಜೋಪಾನ್ ಮಾಡ್ಯಾಳ.
ನಿನ್ ಮನ್ತನಕ್ಕ ಹೇಳಿ ಮಾಡ್ಸಿದ ಹುಡುಗಿ ನೋಡ್ಪ.
ಹೌದ್ರಾ ಗೌಡ್ರ?
ಹುಡುಗಿ ಮಾತ್ರ ಬಂಗಾರ ಆಗೈತು. ಅದಕ್ಕ ಅವ್ರ ತಾಯಿ ಜೊತೆ ಮಾತಾಡಿ ಬಂದ ನನಗ.
ಹ್ಞೂನ್ರಿ.
ನೋಡ, ನೀ ಏನ್ ವಿಚಾರ ಮಾಡ್ತಿ ಮಾಡ.
ನೋಡ್ರಿ ಗೌಡ್ರ, ನಿಮ್ ಹೊರತಂತೂ ನಾನೇನಿಲ್ಲ, ನಮ್ಮ ಮನಿ ಬಾಳೆ ಮಾಡ್ಕೊಂಡು ಹೋದ್ರು ಸಾಕು. ನಾ ಏನ್ ಅದನ್ನ ಇದನ್ನ ವಿಚಾರ ಮಾಡವಲ್ಲ ಏನಲ್ಲ. ನೀವ್ ಎಂತ ತೋರಿಸ್ತೀರಿ ಅಂತದನ್ನ ಮಾಡ್ಕೊಳಕ್ ರೆಡಿ ನಾನು. ಈಗ ರೈತರ ಕನ್ಯೆ ಸಿಗೋದ ಕಠಿಣ ಐತ್ರಿ. ರೈತರ ಕನ್ಯೆ ಸಿಕ್ಕಾವಂದ್ರ ಕಣ್ಣು ಮುಚ್ಕೊಂಡು ಕಾಳಿ ತಾಳಿ ಕಟ್ಟಬೇಕ್ರಿ ಈಗ ಅವ್ರ. ಆ ಪರಿಸ್ಥಿತಿ ಹಾ ಆ ಪರಿಸ್ಥಿತಿ ಐತ್ರಿ ಈಗ.
ಹಂಗಂತ ಹೆಂಗಾರ?
ನೀವು ಎಂತದೇ ಇರ್ಲಿ, ನಿಮ್ ಹೊರತಂತೂ ನಾನೇನಿಲ್ಲ. ನೀವ್ ಹೆಂಗ್ ಅಂತೀರಿ ಹಂಗ.
ಹೌದು ಬಸ್ಸು, ನೀ ಹೇಳಿದ್ದು ಕರೆಕ್ಟ್ ಐತಿ. ಈಗಿನ ಕಾಲದಾರ ನೌಕರಿ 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 ಅಂತ ಸಾಯ್ತಾರಪ್ಪ.
ಹ್ಞೂನ್ರಿ. ಹೌದ್ರಿ.
ಆ ಹುಡುಗ ಏನು ಚಟ ಮಾಡ್ತಾನೋ, ಕುಡುಕದಾನೋ, ಹಡಕದಾನೋ, ಏನೇನು ವಿಚಾರ ಮಾಡುದಿಲ್ಲಪ್ಪ. ಏನು ನೌಕರಿ ನೌಕರಿ ಅಂತ ನಿಂತು ಬಿಟ್ಟೈತಿ. ಅವ್ರಿಗೆ ಗೊತ್ತಿಲ್ಲ, ಮುಂದಿನ ಮುಂದೊಂದ್ ದಿನ ರೈತ ಅನ್ನೋದು ಏನು ಅನ್ನೋದು ಅವ್ರಿಗೆ ತಿಳಿತೈತಿ.
ಹ್ಞೂನ್ರಿ.
ರೈತನ ಬೆಲೆ ಏನು ಅನ್ನೋದು ಅವ್ರಿಗೆ ಗೊತ್ತಾಕತಿ. ಅಲ್ಲಿ ಮಠ ಅವ್ರಿಗೆ ಯಾರಿಗೂ ಏನು ಗೊತ್ತಾಗೋದಿಲ್ಲ. ನೌಕರಿ ನೌಕರಿ ಅಂತ ಹೋಗ್ಲಿ ಅವ್ರ.
ಹ್ಞೂ
ನಿನಗೊಂದ್ ಕಣ್ಣೆ ನೋಡ್ಕೊಂಡ ಬಂದನ ನಾ ಈಗ. ಏನಕ್ಕೈತಿ ಆಗ್ಲಿ, ನಾಳೆ ಹೋಗೇ ಬಿಡೋನ್ ಕಣ್ಣೆ ನೋಡಾಕ.
ಹೌದ್ರಿ.
ಬಸ್ಸು, ಮುಂದಿನ ಕಾಲ ರೈತನ ಕಾಲ್ ಹಿಡಿದ ಬರ್ತೈತಿ ಓ ಬಸ್ಸು. ನೀ ಯಾಕೆ ವಿಚಾರ ಮಾಡ್ತಿದಿ? ಈ ಜಗತ್ ನಿಂತಿದ್ದ ರೈತನ ಮ್ಯಾಗ ಓ ಬಸ್ಸು.
ಹೌದ್ರಿ ಗೌಡ್ರ, ರೈತ ಏನಾರ ಬಿಟ್ಟದು ಬಿಟ್ರೆ ಇಡೀ ಜಗತ್ತ ಬಿಕ್ಕಿ ಬಿಕ್ಕಿ ಸಾಯ್ತೈತಿ ನೋಡ್ರಿ ಗೌಡ್ರ. ಗೌಡ್ರ, ಆದ್ರೂ ರೈತ ಏನ್ ಅನ್ನೋದು ಇನ್ನೂ ಜಗತ್ತಿಗೆ ಏನು ಅರ್ಥ ಆಗಿಲ್ರಿ. ಮುಂದೊಂದ್ ದಿನ ರೈತ ದೇವ್ರ ಅನ್ನೋದು ಮುಂದ್ ಗೊತ್ತಾಕತ್ರಿ. ಅಲ್ಲಿ ಮಟ್ಟ ಯಾರಿಗೂ ತಿಳಿಂಗಿಲ್ಲ. ಬರೇ ನೌಕರಿದಾರ ನೌಕರಿದಾರ ಅಂತೇಳಿ ನೌಕರಿದಾರ ಮೇಲೆ ಹೊಂಟ ಬಿಟ್ಟೈತಿ ಈಗ. ಈಗಿನ ಜಗತ್ತ ಹಂಗ ನಡೆದ್ ಬಿಟ್ಟೈತಿ. ಮುಂದ ರೈತನ ದೇವ್ರ ಅನ್ನೋದು ಮುಂದಿನ ತೀರ್ಮಾನದಾಗ ಬಂದ ಬರ್ತೈತಿ. ಅದು ನೋಡೋರಿ ಅಂತ ಬೇಕಾರೆ ನೀವು.
ಹೌದು ಬಸ್ಸು, ನೀನು ಹೇಳುದು ನಿಜ ಐತಿ. ನಾ ಇನ್ನ ಹೊಲಮಠ ಹೋಗ್ಬೇಕ, ಹೊಲಕ್ಕ ಆಳ್ ಕಳ್ಸೇನಲ್ಲಿ, ನಾ ಇನ್ ಬರ್ತಾನ ತೋಪ.
ಇಲ್ರಿ, ಒಟ್ಟು ಚಾ ಕುಡ್ದು ಹೋಗ್ರಿ ಅಂತ.
ಏ ಚಾ ಬ್ಯಾಡ, ಏನ್ ಮಾಡ್ತಿ, ನಾನು ಹೊಲದ ಮುಂದೆ ಇರ್ಬೇಕಲ್ಲಿ.
ಒಟ್ಟು ಅಡಿಕೆ ಎಲ್ಲಿರ ಹಾಕೋರಿ ಅಲ್ಲ.
ಇಲ್ಲ, ಮತ್ ಬರ್ತಾನ ತಗೋ.
ಹಂಗಾರ ಹೋಗಿ ಬರ್ತೀರ?
ಹಾ, ನಾಳೆ ಒಟ್ಟ ದೌಡ್ ಸಜ್ಜಾಗಂಗಾರ.
ಆಯ್ತು ತಗೋರಿ. ಆಯ್ತ್ರಿ, ಆಯ್ತು, ಹಾಕಂತ ತಗೋರಿ.
ಹ್ಮ್.
ಹಾ, ಹೋಗಿ ಬರ್ರಿ. ಹೌದು, ಗೌಡ್ರು ಹೇಳಿದ್ದು ನಿಜ ಐತಿ. ಹೋಗೇ ಬಂದ್ರ ತಡಿ, ನಾಳೆ ಹೋಗೇ ಬಂದ್ಬಿಡು ಅಂತ. ಏನಾರ ಯಾಕಾಗಿ ನೋಡ್ಕೊಂಡ್ರ ಬರೋಣ. ಏನೈತಿಲ್ಲ ಒಟ್ಟು ಕೆಲಸ ಐತಿ, ಏನೇನು ಆತ ನೋಡೋಣ.
ಜಯಮ್ಮ ವರ ನೋಡಕ್ ಹೇಳಿದ್ಲು. ಮನ್ಯಾಗ ಅದಾಳ, ಏನ್ ಮಾಡ್ಯಾಳ ಆಕಿ ಮಗಳಿಗೆ ನಮ್ ಬಸ್ಸುಗ ಸಟ್ ಅವಂಗ ಕಾಣ್ತೈತಿ. ಮೊನ್ನೆ ಬೆಟ್ಟಾಗ ಅಂತ ಹೇಳಿದ್ಲು, ಮನ್ಯಾಗ ಅದಾಳ ಏನ್ ಮಾಡ್ಯಾಳ ನೋಡುನ್ ತಡಿ. ಏ ಇಲ್ಲೇ ಅದಾಳ ದೀಪಾ. ಪಾ ನಿಮ್ಮವ್ವ ಅದಾಳ ಒಳಗ?
ಗೋರಿಗೌಡ್ರು ಒಳಗದಾಳ್ ನೋಡ್ರಿ.
ಹಾ ಆಯ್ತು ತೋರ್ವ. ಐತಿಗೆ ಹೊರ ಹಾಕೈತಿ.
ಜಯಮ್ಮ.
ಏ ಗುರಣ್ಣರ್ನ ಬರ್ರಿ ಗೌಡ್ರ, ಒಳಗ್ ಬರ್ರಿ ಬರ್ರಿ ತಕೊಂಡ್ರ ಬರ್ರಿಯಪ್ಪ.
ಹ್ಮ್ ಹ್ಮ್
ಆರಾಮದಿರಿಯಪ್ಪ ಗೌಡ್ರ?
ಹಾ ಆರಾಮದೇನ್ ಬೇ.
ಹ್ಮ್ ಹ್ಮ್ ಏನ್ರಿ ಗೌಡ್ರ ದೂರ್ ಬಂದ್ರಲ್ರಿ ಗೌಡ್ರ, ಬಡವ್ರ ಮನಿಗೆ ಭಾಗ್ಯದ ಲಕ್ಷ್ಮಿ ಬಂದಂಗ ಆತ್ ನೋಡ್ರಿ ನೀವ್ ಬಂದಿದ್ದು.
ಏನಿಲ್ವಾ, ಮೊನ್ನೆ ನಿಮ್ಮ ಹುಡುಗಿ ಹೊರ ನೋಡಕ್ ಹೇಳಿದ್ದಲ್ಲ, ಹುಡುಗ ಬೇಸ್ ಐತಿ ಒಂದ ಚಲೋ ಐತಿ, ಅದ್ರ ಸಂಬಂಧ ಬಂದ್ ನಾನು.
ಹ್ಞೂನ್ರಿ ಗೌಡ್ರ. ಹಾನ್ರಿ ಚಲೋ ಆತ್ರಿ ಗೌಡ್ರ ಹಂಗಾರ.
ಹ್ಮ್
ಆ ಹುಡುಗ ಏನ್ ಮಾಡ್ತಾನ್ರಿ ಗೌಡ್ರ ಹಂಗಾರ?
ಹುಡುಗ ಒಬ್ಬನ ಮಗ, ಎರಡ್ ಎಕರೆ ಹೊಲ ಒಂಟ್ ಹೋಗ್ತಾನ.
ಹಾನ್ರಿ ಹಾನ್ರಿ ಗೌಡ್ರ.
ಚಲೋ ಐತಿ, ಬೇಸ್ ಐತಿ, ಅಡ್ಡಿ ಇಲ್ಲ ಹುಡುಗ.
ಅಲ್ಲಿ ಇವ ಉದ್ಯೋಗ ಏನ್ ಮಾಡ್ತಾನ್ರಿ ಹುಡುಗ?
ಉದ್ಯೋಗ ಕಮ್ತಾ ಮಾಡ್ತಾನವ.
ಕಮ್ತ ಮಾಡ್ತಾನ್ರಿ.
ಹ್ಮ್
ಆಗ ಹೋದ್ಲು ಬಿಡ್ರಿ, ಚಲೋ ಆತ್ ಹಂಗಾರ ಮಾಡ್ಬಿಡುನ್ರಿ ಗೌಡ್ರ. ಮತ್ ಏನ್ ಮಾಡೋದಿನ್ನ?
ನೋಡ ಮತ್ ನೀ ಹ್ಞೂ ಅಂತಂದ್ರ ಮತ್ ಮಾಡೇ ಬಿಡೋಣ.
ಆಯ್ತ್ರಿ ಗೌಡ್ರ, ನೀವ್ ಮಂಟಂತ ಮತ್ತೇನ್ ಹಿಂದ ಮುಂದ ನೋಡಂಗಿಲ್ಲ ನೋಡ್ರಿ, ಮಾಡೇ ಬಿಡುದ ಗೌಡ್ರ.
ಹ್ಞೂ ಆಯ್ತು ಹಂಗಾರ ಸನ್ಯಾದ್ರಾಗ ಮಾಡ್ಬಿಡು ಮದ್ವಿ ಹಂಗಾರ.
ಆ ರೀ ಗೌಡ್ರ, ನಿಮ್ ಮಾತಿಗಂತೂ ಮಿರಂಗಿಲ್ರಿ ನಾನ. ಗೌಡ್ರ ಬಡ ಬಡ ಮಾಡೇ ಬಿಡುದಾರಿ, ಒಂದಿತ್ತು ಒಂದಿಲ್ಲ, ಬಡ ಬಡ ಅಕ್ಕಿ ಕಾಳ್ ಹಾಕೊಂಡ್ ಬರುದ್ ನೋಡ್ರಿ ಇಷ್ಟ ಕೆಲಸ. ಈಗ ಏನ್ ಲೇಟ್ ಮಾಡಂಗೇ ಇಲ್ರಿ ಗೌಡ್ರ.
ಹಿಂಗಂತ ಯಾವ ಹಂಗಾರ?
ಹಾ ಮಾಡೇ ಬಿಡುದಾರಿ.
ಹಾ ಆಯ್ತು ತೋರುವ.
ಏನ್ ಆ ದಿನ ದಿನಕ್ಕ ಕಳ್ಕೊಂತವ್ರ ಉಪಯೋಗ ಇರುದಿಲ್ರಿ ಗೌಡ್ರ, ಅದ್ರ ಸಲುವಾಗಿ.
ಹಂಗಾರ ಹುಡುಗನ ಏನ್ ಕರ್ಕೊಂಡ್ ಬರ್ಲಿ ಬಿ ಹಂಗಾರ?
ಗೌಡ್ರ ನಾಳೆ ಕರ್ಕೊಂಡ್ ಬಂದ್ಬಿಡ್ರಲ್ಲ.
ನಾಳೆ ಕರ್ಕೊಂಡ್ ಬಂದ್ಬಿಡ್ಲಿ ಹಂಗಾರ?
ಹಾ ನಾಳೆ ಕರ್ಕೊಂಡ್ ಬಂದ್ಬಿಡ್ರಿ ಹಂಗಾರ ಗೌಡ್ರ.
ಹ್ಮ್ ಆಯ್ತು ಹಂಗಾರ ಅಷ್ಟ ಮಾಡೋಣ.
ಹಾ ಬಡ ಬಡ ಒಂದ್ರಿಂದ ಒಂದ್ ಮುಗ್ಸಾಕ್ ಬರ್ತೈತಿ ಗೌಡ್ರ. ಒಂದ ಕಪ್ ಚಾ ಮಾಡ್ತಿದ್ದಡ್ರಲ್ಲ.
ಇಲ್ ಬೇ, ನಾನ ಹೊಲ್ದಾಗ ಆಳ್ ಹಚ್ಚೇನಿ, ಬೇಡ ಮತ್ತ ಬರೋಣಂತ.
ಅಯ್ಯ ಕುಂದ್ರಿ ಗೌಡ್ರ, ಅಲ್ಲ ಕುಂದ್ರ ಕುಂದ್ರಿ, ಒಟ್ಟ ಬಿಸಿಲೈತಿ ಪಾನಕನಾರ ಮಾಡ್ತೀನಿ ಕುಂದ್ರಿ ಗೌಡ್ರ.
ಇಲ್ಲ, ಹೊಲ್ದಾಗ ಹೊಲ್ದಾಗ ಆಳ್ ಹಚ್ಚೇನಿ, ಅವು ಇನ್ನ ಎಲ್ಲಾ ಹಾಳಾಕೈತಿ.
ಇರುವಂದ್ ಕುಂದ್ರಿ, ಏನ ಒಂದಿಟ್ಟು ಇನ್ನೊಂದ ಒಂದ್ ಐದ್ ನಿಮಿಷ ಕುಂದ್ರಿ.
ಬರೋಣ ಮತ್ ಬರೋಣ. ಆ,
ಹಂಗಾರ ಹೊಂಟುಂಡ್ಲೆ ನಾ ಕರ್ಕೊಂಡ್ ಬಂದ್ಬಿಡ್ತೀರ ಗೌಡ್ರ ಹಂಗಾರ?
ಆಯ್ತು ಬೇ, ನಮಸ್ಕಾರ.
ಹಾ ಕರ್ಕೊಂಡ್ ಬಂದ್ಬಿಡ್ರಿ ಆಯ್ಪ.
ಹ್ಞೂ.
ಹಾ ನಮಸ್ಕಾರ ರೀ ಅಪ್ಪ, ಹೋಯ್ ಬರ್ರಿ. ಏ ದೀಪಾ ಬಾಯ್ಲೆ,
ಓ ಬೇವ. ಹಾ ಬೇವ.
ಕರ್ದು ಕೂಡ ಬರಕ್ ಆಗಲ್ಲ.
ಯವ್ವ ಬೇ, ಅದ್ ಕೆಲ್ಸ ಮಾಡಾತಿದ್ದ.
ಇದಾತ ನಿನ್ ದಿನ ಬರೇ ತಿಳ್ಕೊಂಡು ಹೇಳಿದ್ದು.
ಹಾ ಬೇ. ಹಾ ಹೇಳವ್ವ.
ನಾಳೆ ನೀನ್ ನೋಡಾಕ ಗಣಿ ಕಡೆಯವ್ರು ಬರ್ತಾರ, ಚಂದ ರೆಡಿಯಾಗ. ಈಗ ಹುಚ್ಚಿ ಬೇರೆ ಹೆಂಗ್ ನಿಂದ್ರಬೇಡ ಬಂದ್, ಏನ ಚಂದ ನಿಂದ್ರಾಕ್ ಕಲ್ಕೊ ಬಂದ್ ಚಂದ ಕುಂದ್ರ ಮಾಡ. ಏನ್ ಹೇಳ್ತೀನಿ, ಹೆಂಗ ಎತ್ತೆತ್ತ ನಿಂದ್ರಬೇಡ ಹುಚ್ಚ ಬೇರೆ ಹೆಂಗ.
ಹಾ ಬೇವ.
ಏನ್ ಹೇಳ್ತೀನಿ ನೋಡು, ತಿಳ್ಕೊಟ್ ಹೇಳಿದ್ದು. ನಿನಗ ಒಂದ್ ಮಾತ್ ಹತ್ ಸಲ ಹೇಳ ತಿಳ್ಕೊಂತೀನಿ ನೀನು, ಒಂದ ಮಾತಿ ತಿಳ್ಕೊ ಹೆಣ್ಮಳ ಅಲ್ಲಿ ನೀನು.
ಹಾ ಬೇವ.
ಎಷ್ಟ್ ಹೇಳಿದ್ರ ಅಷ್ಟ ನಿನಗ. ಕೂಡಿಬಿಟ್ಟಿ ನನ್ ದರಿದ್ರ ಅಂತಕಿ ಯಾವಾ ನಿನ್ನ ದಾಡ್ಸೇನೆ ಅಂತ ನೋಡ್ ನಾನು. ತಲಿ ಹಿಡ್ದೋಗೈತ ನಂಗ್ ನಿನ್ ಸಂಬಂಧ. ಹೇಳಿ ನೋಡ ತಿಳ್ಕೊ.
ಹಾ ಬೇವ.
ಗುಳು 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 ಅಳದು ಅಂತ ಕಲ್ತಾಳ ಎಲ್ಲಾ ಮಾತಿಗುನು.
ಹ್ಮ್.
ವೈಶಾಲಿ ಚಲೋ ಆತ್ ನೋಡುವ, ಗೌಡ್ರು ಚಲೋ ಸುದ್ದಿ ತಂದ್ರ ನೋಡ್ ನನ್ ಬಂಗಾರಿ. ಹ ಇದನ್ ಯಾವಾಗ ಮನಿ ಬಿಟ್ಟು ಅಟ್ಟಿ ನನ್ನಂಗ ಆಗ್ಬಿಟ್ಟೈತ್ ನನಗ್.
ಹ್ಮ್
ಯವ್ವ ಆ ದೇವ್ರು ನನ್ ಮ್ಯಾಗ ಅದಾನವ ಯವ್ವ,
ಎಸ್ ಮಾಮ್.
ಸಾಕಾಗೈತ್ ನನಗ್ ಇಷ್ಟ ವರ್ಷ.
ಕಮ್ತಾ ಮಾಡ್ತದಂತ ಏನಾರ ಯಾಕೆ ಮಾಡೋಲ್ದಕ್ಕ ಮೊದಲು ಮನಿ ಬಿಟ್ಟತ್ತ ಹಾಕಿದ್ರ ಸಾಕ್ ನಮಗ, ಹೌದಿಲ್ಲ ಆ ಬಂಗಾರಿ?
ಹ್ಮ್ ನಿಜಮ್ಮ.
ಏನಾರ ಯಾಕೆ ಮಾಡ್ಕೊಂಡ್ ಹೋಗೋದಕ್ ನನ್ಗೆ ಎದಕ್ ಬೇಕು? ಆ ಹ್ಮ್
ನಿಜಮ್ಮ, ಇನ್ಮೇಲಂತೂ ದೇವ್ರ ಇದ್ದಾನ, ಏನು ಚಿಂತೆ ಮಾಡಬೇಡ ನೀನ.
ಹ್ಮ್ ನನ್ ಬಂಗಾರಿ.
ಹ್ಮ್
ಅದಕ್ಕ ಇಷ್ಟು ವರ್ಷ ಸಾಕಾಗೈತೆವಾ, ಇದು ಹಿಡಿದ್ ಹಿಡಿದು ಅರಿಷ್ಟ ಗೇಡಿ ಪೂರ ದರಿದ್ರ ಮನಿ ಬಿಟ್ಟು ತೊಲಗಿಸೋದೊಂದ ನೋಡ್ ನೋಡಿ.
ಹ್ಮ್ ಖರೇನವಾ.
ಮೊದಲು ಅಟ್ಟದೊಂದ ಕೆಲಸ ಮಾಡೋಣ.
ಮೊದ್ಲ ಆ ಕೆಲ್ಸ ಮಾಡ್ಮಾ ನೀನು.
ಹಾ ಏನಾರ ಯಾಕೆ ಹಾಳ್ಗುಂಡಿ ಬಿದ್ಕೊಂಡ್ ಹೋಗಲ್ಲ, ನನ್ಗೆ ಎದಕ್ ಬೇಕು? ಹೌದಿಲ್ಲ?
ಹ್ಮ್
ಸಾಕ್ ಸಾಕಾಗೈತೆ ಅವ್ವ ನನ್ನ ಬಂಗಾರಿ.
ನನಗೂ ದಿನಾ ಬೆಳಗ್ಗೆ ಕೂಡ ತಿನ್ ಮುಖ ನೋಡಕ್ ನನಗೂ ಆಗೋದೇ ಇಲ್ಲಮ್ಮ.
ಆಗುದಿಲ್ಲ, ಏನ್ ಮಾಡ್ಬೇಕು ಅನಿವಾರ್ಯ. ಮನ್ಯಾಗ ನನಗ ಇದಿದ್ ಜಡಿ ದಿತ್ಯದಂಗ ಆಗ್ಬಿಟ್ಟತ್ ನನಗ, ಏನ್ ಮಾಡಕ್ ಬರ್ದಂಗ ಐತಿ. ಅದಕ್ ಮೊದಲು ಏನ್ ಬಿಡದ್ ಬಿಟ್ಟು ಮದ್ವಿ ಮಾಡಿ ಅಟ್ಟುನ ಅದನ್ನ. ಆಯ್ವ ಹ್ಮ್
ಎಸ್ ಮಾಮ್. ಮಮ್ಮ, ಆದಷ್ಟು ಲಗೋನ ಕಳ್ಸಿಬಿಡು ಮಮ್ಮ, ಲೇಟ್ ಮಾಡಕ್ ಹೋಗ್ಬೇಡ ನೀನು.
ಕಳ್ಸುನ ನನ್ ಬಂಗಾರಿ, ಕಳಿಸ್ಬಿಡೋಣ ಅದನ್ನ ಮನ್ಯಾಗೆ. ನಾನೇ ಇಟ್ಕೊಳಕ್ಕೆ ನನಗೂ ಮನಸ್ಸಿಲ್ಲ ಇವ, ಆದಷ್ಟು ಬೇಗ ಕಳ್ಸೋದನ್ನ ನನಗೀಗ.
ಹ್ಮ್ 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 ಅದ್ ಕಮ್ತಾನಾರ ಮಾಡ್ಲಿ ಹೆಂಗಾರ ಮಾಡ್ಲಿಕ್ಕ ಮೊದ್ಲಕಿನ್ ಕಳ್ಸೋ ವಿಚಾರ ಮಾಡಿ.
ಆಯ್ವ ಕಳಿಸ್ತೀನಿ, ನೀ ಏನ್ ಚಿಂತೆ ಮಾಡ್ಬೇಡವ ಬಂಗಾರಿ. ಆ ಆಯ್ತಯ್ಯವ್ವ, ತೊಲಗಿಸುದ ಈಗ ಮನಿ ಬಿಟ್ಟು ಮತ್ ಹೋದ್ರ ಹೊಳ್ಳಿ ತರೋದ್ ಬೇಡ ಆತ.
ಹ್ಮ್ ಅಫ್ಕೋರ್ಸ್.
ಆಯ್ತವ್ವ, ಅಷ್ಟ್ ಮಾಡೋಣಂತ ಏನಾಯ್ತೀನಿ.
ಹ್ಮ್
ಹಾ ನನ್ನ ಮಗಳ ಚಂದಾಗಿದ್ರ ಸಾಕ್ ನನಗ,
ಆಕಿ ಹೋದ್ರ ನಾನಂತೂ ಫುಲ್ ಖುಷಿಯಾಗಿದ್ ಬಿಡ್ತೀನಿ ಮಮ್ಮಿ. I am so happy.
ಹೌದಲ್ಲ? ಆಯ್ತಾಯ್ತು ಬಂಗಾರಿ.
ಯವ್ವ, ಗೌಡ್ರು ಬಂದಿದ್ರಲ್ ಬೇ ನಮ್ ಮನಿ ಕಡೆ.
ಆಯಪ್ಪ ಗೌಡ್ರು ನಿಮ್ಮ ಅಕ್ಕಗ ಒಂದ್ ವರ ತಂದಾರ ಯಪ್ಪ, ನಿಮ್ ದೀಪಕ್ಕಗ ನಿಮ್ ಜೀವದ್ ದೀಪಕ್ಕ ಒಂದ್ ವರ ತಂದಾರ, ಅದ್ರ ಸಲ ಬಂದಿದ್ರು ಗೌಡ್ರು.
ಅಂದಂಗ ವರ ಏನ್ ಮಾಡ್ತಾನಂತ ಬೇ?
ಕಮ್ತ ಮಾಡ್ತಾನಂತ ಯಪ್ಪ.
ಏನ್ ಬೇ, ಗೌಡ್ರಿಗೆ ಹೇಳಿ ಒಂದು ನೌಕರಿ ಇದ್ದಾವಾಗ ಹೇಳ್ಬೇಕಿಲ್ಲ?
ನೌಕರಿ ಇದ್ದವ ಯಾಕ ಇವೇನ ಏನ ಕಮ್ತ ಮಾಡವ?
ಅಲ್ ಬೇ, ನೌಕರಿ ಇದ್ದಾವ ನೋಡ ಅಂತ ಹೇಳ್ಬೇಕಿಲ್ಲ ನೀ ಗೌಡ್ರಿಗೆ?
ಅಲ್ಲ ಯಪ್ಪ ರಾಜು, ಎರಡ್ ಎಕರೆ ಹೊಲ ಐತಿ, ಕಮ್ತ ಮಾಡ್ತಾನಂತ, ಅವು ಒಂದ ಐತಿ, ಮನಿ ಐತಿ, ಮತ್ ಇನ್ನೇನ್ ಬೇಕು? ಗೌಡ್ರು ಹೇಳಿದ್ಕ ಮನಸ್ ಮಾಡೇನೆ ನನ್ ಮಗನ ನಾನು, ಅದ್ರ ಸಲುವಾಗಿ ನೌಕರಿ ತಗೊಂಡ್ ಏನ್ ಮಾಡೋದು? ಬೇಕಾದಂಗ ಐತೆ ಅವಂಗ ಇದ್ರಾಗ ದುಡಿಮಿ.
ಹೋಲ್ ಬಿಡ್ಬೇ, ಅಕ್ಕನ ಹಣೆ ಬಾರ್ದಾಗ ಏನೈತಿ ಅದ ಆಕತಿ.
Yes
Vaishali, ಈ ಬಾಡೆ ತಟಗ ಅದ ನೀನು. ಆ ಎಷ್ಟ್ ಆಕಿನ ಬಗ್ಗೆ ಯೋಚನೆ ಮಾಡ್ತಾನ ನೋಡು. ಆ ಬೆನ್ನಿ ಬಿದ್ದಕ್ಕೆದ ನಮ್ಮ ಅಕ್ಕ, ಅದ್ರಾಗ ನಮ್ಮ ಅಕ್ಕನ ಬಗ್ಗೆ ನಮ್ಮ ಅವ್ವನ ಬಗ್ಗೆ ಯೋಚನೆ ಮಾಡ್ತಾನ ಅವ ತಟಗರ ನಮಗ್ ಬೆಕ್ಕದಂಗ ನಾವ್ ಇದು ಮಾಡ್ತೀವಿ ನಂಬುದು ನೋಡ ವೈಶಾಲಿ ಅವ ಎಷ್ಟ್ ಇದ ನೀವ ಬಾಡೆ ಊರ್ ಬಾಡೆ ಒಂದ್ ಮಾತ್ ನಮಗ ಇದನ್ ಮಾಡೋದು ನೋಡು.
ಹ್ಮ್ ಹೌದ್ಮಾ.
ಬರೇ ದೀಪಕ್ಕ ದೀಪಕ್ ಮುಂಜಾನೆ ಸಂಜೆ ಮಟ ಬರೀ ಅಕ್ಕಿನ ಬೆನ್ನತ್ತಾನ ಇವ.
ಹ್ಮ್
ಆ ಒಟ್ಟಿಕ್ಕಿ ತಲೆ ಕಡಿಸಿದ ನೋಡಿ ಇವ. ಹ್ಮ್
ಹ್ಮ್ ನಾನು ಬಾಳ ಅಬ್ಸರ್ವ್ ಮಾಡತ್ತೀಮ್ಮ.
ಏನ ಊರ್ ಬಾಡ ಏನ್ ಹೇಳಿ ತಿಳ್ಕೊಳಂಗೇ ಇಲ್ವಾ, ಹಂಗ ಮಾತಾಡ್ ಹೋಗತ್ತ ನೋಡು.
ಬಟ್ ಮಾ, ಆಕೀಗ ಕಮತಾ ಮಾಡೋ ಹುಡ್ಗನ್ ನೋಡಿ ಅನ್ ಮಾತ್ರಕ್ಕ ನನಗೂ ಅಂತ ಹುಡ್ಗನ್ ಮಾತ್ರ ನೋಡಕ್ ಹೋಗ್ಬೇಡ.
ಹ್ಮ್
ನನಗ್ ಮಾತ್ರ ಹೈಫೈ ಬರೀ ನೌಕರಿ ಇರಂತ ಹುಡ್ಗನ ಹುಡುಕ್ಬೇಕಮ್ಮ. ನೌಕರಿ ಇರಂತ ಹುಡ್ಗನ್ ಮದ್ವೆ ಮಾಡ್ಕೊಂಡ್ ರಾಣಿ ಹಂಗ ನಾನ್ ಇರ್ತೀನಿ ಅಮ್ಮ.
ಅವ್ವ ನನ್ ಮಗಳ ಹಂಗ ಮಾಡ್ತೀನಿ ಅವ ನಾನು ಅದ್ದೂರಿ ಆಗಿ ಹೈಫೈ ಆಗಿ ಮಾಡ್ತೀನಿ ಮದ್ವಿನ ಅವ.
ಹ್ಮ್ ನಾನ ಮಹಾರಾಣಿ, ನನ್ ಗಂಡನ ಮಹಾರಾಜ. ಎಷ್ಟ್ ಚಂದ ಇರುತ್ತಲ್ಲ ಅಮ್ಮ.
ಹಾ ನನ್ ಮಗಳೇವ ನೀನು.
ಕಮತಾಹ ಮಾಡೋ ಹುಡ್ಗನ್ ಮದ್ವಿ ಮಾಡ್ಕೊಳಿಕ್ಕೆ ಭಿಕಾರಿ ಆಗ್ಲಿ, ನೌಕರಿ ಮಾಡೋ ಹುಡ್ಗನ್ ಮದ್ವಿ ಮಾಡ್ಕೊಂಡು ನಾನ ಮಹಾರಾಣಿ ಗತೆ ಇರ್ತೀನಿ. ಆಕಿ ಒಬ್ಬಕ್ಕೆ ಸಾಯ್ಲಿ ಗೀತಿ ಭಿಕಾರಿ ಆಗ್ಲಿ.